ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಚಂದ್ರಶೇಖರ್ ಕೌಲ್ಗ. ಇವತ್ತು ರಾಜಸ್ಥಾನದ ಮತ್ತೊಂದು ಐತಿಹಾಸಿಕವಾಗಿರ್ತಕ್ಕಂಥ ಸ್ಥಳದಲ್ಲಿದ್ದೇನೆ. ಬರೀ ಕೋಟೆ, ಮರುಭೂಮಿ ಮತ್ತು ಅರಮನೆಗಳನ್ನು ನೋಡಿದೆವು. ಈಗ ನಾನು ನಿಮಗೆ ತೋರಿಸಲು ಹೊರಟಿರ್ತಕ್ಕಂಥದ್ದು ಒಂದು ಸರೋವರ. ಅದು ರಾಜಸ್ಥಾನದ ಜೈಸಲ್ಮೇರ್ನಲ್ಲಿರ್ತಕ್ಕಂಥ ಗಡಿಸರ್ ಅಂತಕ್ಕಂಥ ಸರೋವರ. ಆ ಸರೋವರ ಹೇಗಿದೆ ಅನ್ನೋದನ್ನು ನಿಮಗೂ ಕೂಡ ತೋರಿಸ್ತೀನಿ ಬನ್ನಿ.
ರಾಜಸ್ಥಾನದ ಜೈಸಲ್ಮೇರ್ ಅತ್ಯಂತ ಸುಂದರವಾಗಿರ್ತಕ್ಕಂಥ ನಗರ, ಗೋಲ್ಡನ್ ಸಿಟಿ ಅಂತಲೂ ಕೂಡ ಹೆಸರು ಪಡೆದಿದೆ. ಅಲ್ಲಿರ್ತಕ್ಕಂಥ ಗಡಿ ಸರೋವರ ಅತ್ಯಂತ ಆಕರ್ಷಕವಾಗಿರ್ತಕ್ಕಂಥ ಸರೋವರ ನೋಡಿ. ಈಗ ನಾವು ಆ ಸರೋವರದ ಒಳಗಡೆ ಹೊರಟಿದ್ದೇವೆ ನೋಡಿ.
ಈ ಸರೋವರವನ್ನು ರಜಪೂತರ ರಾಜ ಸಾವಲ್ ಜೈಸಲ್ ಅಂತಕ್ಕಂಥ ರಾಜ ದಲ್ಲಿ ಇದನ್ನು ನಿರ್ಮಾಣ ಮಾಡ್ತಾರೆ. ಜೈಸಲ್ಮೇರ್ದಲ್ಲಿ ನೀರಿನ ಸಮಸ್ಯೆ ಉದ್ಭವ ಆಗ್ತದೆ. ಆಗ ರಾಜ ಇದೇ ಪ್ರದೇಶದಲ್ಲಿ ಸರೋವರವನ್ನು ನಿರ್ಮಾಣ ಮಾಡ್ತಾನೆ. ಆ ಸರೋವರ ಇವತ್ತು ಐತಿಹಾಸಿಕವಾಗಿರ್ತಕ್ಕಂಥ ಸರೋವರವಾಗಿದೆ.
ಸರೋವರದ ಮಧ್ಯಭಾಗದಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ಈ ಗೋಪುರ ಮಾದರಿಯ ಕಟ್ಟಡಗಳಂತೂ ಗಡಿ ಸರೋವರದಲ್ಲಿ ಆಕರ್ಷಕವಾಗಿವೆ ನೋಡಿ.
ಈ ಸರೋವರಕ್ಕೆ ಬಂದಿರತಕ್ಕಂಥ ಪ್ರತಿಯೊಬ್ಬರು ಕೂಡ ಬೋಟಿಂಗ್ ಪ್ರಯಾಣ ಮಾಡ್ತಾರೆ. ಅದರಲ್ಲಿ ಕುಟುಂಬ ಸಮೇತರಾಗಿ ಬಂದ್ರಂತೂ ಬೋಟಿಂಗ್ ಎಂಜಾಯ್ ಸಿಕ್ಕಾಪಟ್ಟೆ ಮಾಡ್ಬೋದು, ಖುಷಿ ಪಡ್ಬೋದು, ಆನಂದ ಪಡ್ಬೋದು. ಕುಟುಂಬ ಕೂಡ್ತಕ್ಕಂಥ ದೋಣಿಗಳಿವೆ. ಇಲ್ಲಿ ಬಂದಂಥ ಪ್ರತಿಯೊಬ್ಬ ಕುಟುಂಬಸ್ಥರು ಕೂಡ, ಪ್ರತಿಯೊಂದು ಕುಟುಂಬಗಳು ಕೂಡ ಈ ಸರೋವರದಲ್ಲಿ ಬೋಟಿಂಗ್ ಮಾಡೇ ಹೋಗ್ತಾರೆ.
ಗಡಿಸರ್ ಸರೋವರದಲ್ಲಿ ಸಾಕಷ್ಟು ಸುಂದರವಾಗಿರ್ತಕ್ಕಂಥ ಮೀನುಗಳಿವೆ. ಇಲ್ಲಿ ಬಂದಿರತಕ್ಕಂಥ ಪ್ರವಾಸಿಗರು ಆ ಮೀನುಗಳಿಗೆ ಆಹಾರವನ್ನು ಕೊಡ್ತಾರೆ. ಆಹಾರವನ್ನು ಕೊಟ್ಟಾಗ ಎಲ್ಲವೂ ಕೂಡ ಎಟ್ ಎ ಟೈಮಾಗಿ ಬರ್ತವೆ. ಅದನ್ನು ನೋಡ್ತಕ್ಕಂಥದ್ದು ತುಂಬ ಖುಷಿ ಅನ್ನಿಸುತ್ತೆ. ಮೀನುಗಳಿವೆ ನೋಡಿ, ಎಷ್ಟು ಮುದ್ದಾಗಿರ್ತಕ್ಕಂಥ ಮೀನುಗಳು. ಈ ಮೀನುಗಳಿಗೆ ಬ್ರೆಡ್ಡ ಮತ್ತು ಈ ಅರಳು ಸೇರಿದಂತೆ ಅವಕ್ಕೆ ಆಹಾರಗಳನ್ನು ತಿನ್ನಿಸ್ತಾರೆ ನೋಡ್ರಿ. ಇಲ್ಲಿ ಎಷ್ಟು ಬಂದು ನೋಡ ಒಂದೇ ಟೈಮ್. ಈ ಗಡಿಸರ್ ಸರೋವರದಲ್ಲಿ ಅಂದರೆ ಮೀನುಗಳ ಸೌಂದರ್ಯ ಕೂಡ ಸವಿಬೋದು ನೋಡಿ.